ಸ್ನೇಹಿತರೆ, ನನ್ನ ಹೆಸರು ವೈಷ್ಣವಿ. ಎಲ್ಲರೂ ನನ್ನನ್ನು ವೈಶು ಎಂದು ಕರೆಯುತ್ತಿದ್ದರು. ನನ್ನ ಮನೆಯಲ್ಲಿ ಒಬ್ಬ ನಾದಿನಿ ಇದ್ದಳು. ನನ್ನ ಅತ್ತೆ ಇದ್ದರು. ಆದರೆ ನಾದಿನಿ ಮದುವೆಯಾದ ನಂತರವೂ ಮನೆಯ ಮೇಲೆ ತನ್ನ ಹಕ್ಕನ್ನು ತೋರಿಸುತ್ತಿದ್ದಳು. ಏಕೆಂದರೆ ಆಕೆಯ ಗಂಡ ಕೆಲಸಕ್ಕಾಗಿ ಬೇರೆ ಊರಿಗೆ ಹೋಗಿದ್ದನು. ನಾದಿನಿ ಯಾವಾಗಲೂ ನಮ್ಮ ಮನೆಯಲ್ಲಿಯೇ ಇರುತ್ತಿದ್ದಳು. ಮನೆಯಲ್ಲಿ ಯಾವುದೇ ಕೆಲಸವಿದ್ದರೂ ಅವಳು ನನ್ನನ್ನು ಮುಟ್ಟಲು ಬಿಡುತ್ತಿರಲಿಲ್ಲ. ನಾನು ಮೂವತ್ತು ವರ್ಷದ ಯುವತಿಯಾಗಿದ್ದೆ. ನಮ್ಮ ಮನೆಯಲ್ಲಿ ನನ್ನ ಮಾತಿಗೆ ಬೆಲೆ ಇರಲಿಲ್ಲ. ಎಲ್ಲವೂ ಅತ್ತೆಯವರ ಕೈಯಲ್ಲಿತ್ತು. ಆ ದಿನ ನನಗೂ ಅತ್ತೆಗೂ ಸ್ವಲ್ಪ ಜಗಳವಾಯಿತು. ಆಗ ನನ್ನ ನಾದಿನಿ ತಕ್ಷಣ ಮಧ್ಯ ಪ್ರವೇಶಿಸಿ, ನಿನಗೆ ಸಂಸ್ಕಾರವಿಲ್ಲವೇ? ಹೊಲದ ಕೆಲಸ ಹಾಗೇ ಇದೆ, ಮನೆಯ ಕೆಲಸ ಹಾಗೇ ಇದೆ, ಅದನ್ನು ಮಾಡುವುದನ್ನು ಬಿಟ್ಟು ಪಕ್ಕದ ಮನೆಯವರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದೀಯ. ಆ ಪಕ್ಕದ ಮನೆಯವರು ಸುಳ್ಳು ಹೇಳಿ ನಿನ್ನ ತಲೆ ಕೆಡಿಸುತ್ತಾರೆ ಎಂದು ನನ್ನ ನಾದಿನಿ ಅತ್ತೆಗೆ ಹೇಳುತ್ತಿದ್ದಳು. ಆಗ ಅತ್ತೆಯವರು ಮತ್ತೆ ನನ್ನನ್ನು ಬಯಲು ಪ್ರಾರಂಭಿಸಿದರು. ನಾದಿನಿ ಮನೆಯಲ್ಲಿ ಯಾವ ಕೆಲಸಕ್ಕೂ ಕೈ ಹಾಕುತ್ತಿರಲಿಲ್ಲ, ಬರೀ ತಿಂದು ಕುಳಿತುಕೊಳ್ಳುತ್ತಿದ್ದಳು. ನಾನು ಮಾತ್ರ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡಿಯುತ್ತಿದ್ದೆ. ನನಗಾಗಿ ಸಮಯವನ್ನು ಹೊಂದಲು ನನಗೆ ಸಾಧ್ಯವಾಗುತ್ತಿರಲಿಲ್ಲ. ನಾನು ಕೇವಲ ಮೂವತ್ತು ವರ್ಷದವಳಾಗಿದ್ದರೂ ಮನೆ ಮತ್ತು ಹೊಲದ ಕೆಲಸದಿಂದ ನಾನು ತುಂಬಾ ಬಳಲಿದ್ದೆ. ಮೊದಲು ನಾನು ದಪ್ಪಗಿದ್ದೆ, ಆದರೆ ಈಗ ಸನಕಲಾಗಿದ್ದೇನೆ. ನನ್ನ ಮೈಬಣ್ಣ ಕಪ್ಪು ಮತ್ತು ನಾನು ಕೆಲಸದಿಂದ ಬೇಗನೆ ಸುಸ್ತಾಗುತ್ತಿದ್ದೆ. ಕೆಲವೊಮ್ಮೆ ಬೆಳಿಗ್ಗೆ ತಿಂಡಿಯೂ ಸಿಗುತ್ತಿರಲಿಲ್ಲ. ಆದರೆ ಆ ದಿನ ನನಗೆ ತುಂಬಾ ಬೇಸರವಾಗಿತ್ತು. ಮನೆಯ ಪಾತ್ರೆಗಳನ್ನು ತೊಳೆದು ಬಟ್ಟೆಗಳನ್ನು ಒಗೆದು ಕುಂಟೆ ತೆಗೆದುಕೊಂಡು ಹೊಲದಲ್ಲಿ ಕೆಲಸಕ್ಕೆ ಹೋದೆ ಎಂದು ನನ್ನ ಅತ್ತೆ ನನ್ನೊಂದಿಗೆ ಬರುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಅತ್ತೆ, ವೈಶು, ಇಂದು ನೀನೇ ಹೋಗು ಎಂದರು. ಹೊಲದಲ್ಲಿ ಕೆಲಸವಿತ್ತು. ಅದಕ್ಕಾಗಿಯೇ ಅವರು ನನ್ನೊಂದಿಗೆ ಸಿಹಿಯಾಗಿ ಮಾತನಾಡುತ್ತಿದ್ದರು ಮತ್ತು ನನಗೆ ಸಮಯವಿಲ್ಲ ಎಂದು ಹೇಳಿದರು. ನಾನೇನು ಹೇಳಲಿ ಎಂದು ತಿಳಿಯದೆ ಸರಿ, ನಾನು ಒಬ್ಬಳೇ ಹೋಗುತ್ತೇನೆ ಎಂದು ಹೇಳಿದೆ. ಆಗ ನಾನು ಹೊಲಕ್ಕೆ ಬಂದೆ. ಮೊದಲು ನಾನು ಕುಳಿತೆ. ಆದರೆ ಕೆಲಸ ಮಾಡದಿದ್ದರೆ ನನ್ನ ಅತ್ತೆ ಬೈಯುತ್ತಾರೆ ಎಂದು ನನಗೆ ಖಚಿತವಾಗಿ ಅನಿಸಿತು. ಕೆಲಸ ಮಾಡುವುದು ಅನಿವಾರ್ಯವಾಗಿತ್ತು, ಬೇರೆ ದಾರಿಯೇ ಇರಲಿಲ್ಲ. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ನಾನು ಊಟ ಮಾಡದೆ ಬಂದಿದ್ದೆ. ಆದರೆ ನನ್ನ ಭಾವ ಮತ್ತು ನಾದಿನಿ ನನಗೆ ಊಟ ಮಾಡಿ ಹೋಗಿ, ಹೊಲದಲ್ಲಿ ಯಾರು ತರುತ್ತಾರೆ ಎಂದು ಕೇಳಿದರು. ಹೋಗುತ್ತಿದ್ದೆ ಭಾವ, ಆದರೆ ಏನು ಹೇಳಲಿ, ಕೆಲಸವು ಮುಖ್ಯವಾಗಿದೆ ಎಂದೇ ನನ್ನ ಭಾವ ನನಗೆ ಸಹಾಯ ಮಾಡುತ್ತಾರೆ ಎಂದು ನಾನು ಭಾವಿಸಿದ್ದೆ. ಆದರೆ ಅವರು ಅತ್ತಿಗೆ ನಾನು ಸ್ವಲ್ಪ ಹೊರಗೆ ಹೋಗುತ್ತಿದ್ದೇನೆ, ನೀವೇ ಹೋಗಿ ಎಂದರು. ಮನೆಯಿಂದ.
ಹೊಲ ತುಂಬಾ ದೂರವಿತ್ತು. ಅವರ ಹೊರಗೆ ನಮ್ಮ ಹೊಲ ಇತ್ತು. ಇಲ್ಲಿಯವರೆಗೆ ನಡೆದುಕೊಂಡು ಬರಲು ನನಗೆ ತುಂಬಾ ಬೇಸರವಾಗುತ್ತಿತ್ತು. ಬಿಸಿಲಿನಲ್ಲಿ ಬೇಡ ಬೇಡ ಎನಿಸುತ್ತಿತ್ತು. ಆದರೂ ನಾನು ಹಾಗೆ ಬಂದೆ ಎಂದು ಊರಿನವರು ಮತ್ತು ದಾರಿಯಲ್ಲಿ ಹೋಗುವ ಜನರು ನನ್ನನ್ನು ದಿಟ್ಟಿಸಿ ನೋಡುತ್ತಿದ್ದರು. ಆದರೆ ನಾನು ಅವರಿಗೆ ಎಂದಿಗೂ ಪ್ರತಿಕ್ರಿಯಿಸಲಿಲ್ಲ. ಅವರ ಬಗ್ಗೆ ಕೆಟ್ಟದ್ದನ್ನು ಯೋಚಿಸಲಿಲ್ಲ. ನಾನು ನನ್ನ ದುಃಖದಲ್ಲಿ ಮುಳುಗಿದ್ದೆ. ನಾನು ಹೊಲಕ್ಕೆ ಬಂದೆ. ಸುತ್ತಲೂ ಯಾರೂ ಕಾಣಿಸುತ್ತಿರಲಿಲ್ಲ. ಆದರೆ ಪಕ್ಕದ ಹೊಲಕ್ಕೆ ನೀರು ಹಾಯಿಸುತ್ತಿದ್ದ ನೆರೆಮನೆಯ ಸಾಹೇಬರು ಕಾಣಿಸಿದರು. ನಾನು ಬಂದಿರುವುದು ಅವರಿಗೆ ತಿಳಿದಿತ್ತು. ಆದರೆ ನಾನು ಅವರೊಂದಿಗೆ ಹೆಚ್ಚಿಗೆ ಮಾತನಾಡುತ್ತಿರಲಿಲ್ಲ. ನಾನು ಅವರೊಂದಿಗೆ ಮಾತನಾಡುವುದು ನನ್ನ ತವರು ಮತ್ತು ಗಂಡನ ಮನೆಯವರಿಗೆ ಇಷ್ಟವಿರಲಿಲ್ಲ. ನನ್ನ ಅತ್ತೆ ಮಾವಂದಿರು ಯಾವಾಗಲೂ ನನಗೆ ಏನಾದರೂ ಹೇಳುತ್ತಿದ್ದರು, ನಾನು ಎಲ್ಲಿ ಭೇಟಿಯಾಗುತ್ತೇನೋ ಎಂದು. ಗಂಡನಿಗೆ ಹೇಳಲು ಅವರಿಗೆ ಒಂದು ಕಾರಣ ಬೇಕಾಗಿತ್ತು. ಆದರೆ ನನ್ನ ಗಂಡನಿಗೂ ನನ್ನ ಬಗ್ಗೆ ಕಾಳಜಿ ಇರಲಿಲ್ಲ. ನಾನು ದಿನವಿಡೀ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಹೋದರೂ ಅವನು ಊಟ ಮಾಡಿದೆಯಾ ಎಂದು ಕೇಳುತ್ತಿರಲಿಲ್ಲ. ಆ ದಿನ ನಾನು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದೆ. ಆರಂಭದಲ್ಲಿ ಏನೂ ಆಗಲಿಲ್ಲ. ಆದರೆ ಮಧ್ಯಾಹ್ನವಾಯಿತು ಮತ್ತು ಬಿಸಿಲು ಹೆಚ್ಚಾಯಿತು. ಊಟ ಮಾಡದ ಕಾರಣ ನಾನು ತಲೆ ತಿರುಗಿ ಬಿದ್ದೆ. ಮುಂದೆ ಏನಾಯಿತು ಎಂದು ನನಗೆ ತಿಳಿದಿಲ್ಲ. ನನಗೆ ಪ್ರಜ್ಞೆ ಬಂದಾಗ ನನ್ನ ಮುಂದೆ ನೆರೆಮನೆಯ ಸಾಹೇಬರು ಇದ್ದರು. ನಾನು ಆಶ್ಚರ್ಯಚಕಿತಲಾಗಿ, ಸಾಹೇಬರೇ, ನಾನು ಇಲ್ಲಿ ಹೇಗೆ ಎಂದು ಕೇಳಿದೆ. ಆಗ ಅವರು, ಅಯ್ಯೋ, ನೀವು ತಲೆ ತಿರುಗಿ ಬಿದ್ದಿದ್ದೀರಿ, ನಾನು ದೂರದಿಂದ ನೋಡಿ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದರು. ನಾನು ಹೀಗೆ ಮಾಡುವಾಗ ಯಾರಾದರೂ ನೋಡಿದರೆ ಎಂದು ನಾನು ಕೇಳಿದೆ. ಇಲ್ಲ, ಯಾರೂ ಇರಲಿಲ್ಲ. ಹೊಲದಲ್ಲಿ ಯಾರೂ ಇರಲಿಲ್ಲ. ನಾನು ಒಬ್ಬನೇ ನಿಮ್ಮನ್ನು ಕರೆದುಕೊಂಡು ಬಂದೆ ಅಂತ ಹೇಳಿದರು. ಆಗ ಅವರು ಊಟ ಮಾಡಿಲ್ಲವೇ ಎಂದು ಕೇಳಿದರು. ನಾನು ಹೌದು, ನಿಮ್ಮ ಜನರು ಹಾಗೆ ಇದ್ದಾರೆ ಎಂದೆ. ಸ್ವಲ್ಪ ನಿಲ್ಲಿ, ನಾನು ಬರುವಾಗ ರೊಟ್ಟಿ ತಂದಿದ್ದೇನೆ, ಮೊದಲು ಊಟ ಮಾಡಿ ಎಂದರು. ನಾನು ಬೇಡ ಬೇಡ ಎಂದರು. ಅವರು ತುಂಬಾ ವಿನಂತಿಸಿದರು. ಆ ಪಕ್ಕದ ಸಾಹೇಬರು ನನಗೆ ಊಟ ಬಡಿಸಿದರು ಮತ್ತು ನನ್ನೊಂದಿಗೆ ಎರಡು ತುತ್ತು ತಿಂದರು. ಅವರ ಆತ್ಮೀಯತೆಯಿಂದ ನನ್ನನ್ನು ಹತ್ತಿರಕ್ಕೆ ತೆಗೆದುಕೊಂಡಿದ್ದು ನನಗೆ ತುಂಬಾ ಸಂತೋಷವನ್ನು ನೀಡಿತು. ಆಗ ಅವರು, ನೀವು ಚಿಂತೆ ಮಾಡಬೇಡಿ, ಪ್ರತಿದಿನ ನಿಮ್ಮ ಪಾಲಿನ ಒಂದು ರೊಟ್ಟಿಯನ್ನು ಹೆಚ್ಚುವರಿಯಾಗಿ ತರುತ್ತೇನೆ, ಬಂದು ಇಲ್ಲಿ ನನ್ನೊಂದಿಗೆ ಊಟ ಮಾಡಿ ಎಂದರು. ನಾನು ಹೌದು, ನಿಮ್ಮ ಉಪಕಾರವಾಯಿತು ಎಂದೆ. ಆದರೆ ಆಗ ಸಮಯ ಮೀರಿ ಮಧ್ಯಾಹ್ನ ನಾಲ್ಕು ಗಂಟೆ ಆಗಿತ್ತು. ಆಗ ಅವರು ಹೋಗುವಾಗ ನಿಮ್ಮನ್ನು ಊರಿನಲ್ಲಿ ಬಿಡುತ್ತೇನೆ ಎಂದರು. ನಾನು ಬೇಡ ಬೇಡ, ಯಾರಾದರೂ ನೋಡಿದರೆ ನಮ್ಮ ಮನೆಯಲ್ಲಿ ಜಗಳಕ್ಕೆ ಕಾರಣವಾದೀತು ಎಂದೆ. ಅವರು ಸರಿ, ಹಾಗಾದರೆ ಸರಿಯಾಗಿ ಹೋಗಿ, ನಾಳೆ ಖಂಡಿತ ಬನ್ನಿ ಎಂದರು. ನಾನು ಮನೆಗೆ ಬಂದೆ. ನನ್ನನ್ನು ನೋಡಿ ಮನೆಯವರು ಆಶ್ಚರ್ಯಪಟ್ಟರು. ಇವತ್ತು ಬೇಗ ಬಂದೆಯಲ್ಲ ಎಂದರು. ನಾನು ನನಗೆ ತಲೆ ಸುತ್ತು ಬಂದಿತ್ತು ಎಂದೇ. ತಿಂದು ಕುಡಿದು ಹೇಗೆ ತಲೆ ಸುತ್ತು ಬರುತ್ತದೆ ಎಂದು ನನ್ನ ನಾದಿನಿ ಕೇಳಿದಳು. ಆದರೆ ನಾನು ಅವಳಿಗೆ ತಿರುಗಿ ಉತ್ತರ ಕೊಡಲಿಲ್ಲ. ಮರು ಮರುದಿನ ನಾನು ಬೇಗ ಕೆಲಸ ಮುಗಿಸಿಕೊಂಡು ಹೊಲಕ್ಕೆ ಹೋದೆ. ಆ ಪಕ್ಕದ ಸಾಹೇಬರಿಗಾಗಿ ನಾನು ಕಾಯುತ್ತಿದ್ದೆ. ಅವರು ಇಂದು ಸ್ವಲ್ಪ ತಡವಾಗಿ ಬಂದರು. ಬಂದ ತಕ್ಷಣ ನಾನು ಅವರ ಮನೆಗೆ ಹೋದೆ. ಅವರು ಬನ್ನಿ ಎಂದರು. ಮಾತನಾಡುತ್ತವರು ನನಗೆ ಏನೋ ಇತ್ತೀಚೆಗೆ ನೀವು ತುಂಬಾ ಸಂತೋಷವಾಗಿ ಕಾಣುತ್ತೀರಿ ಎಂದರು. ನಾನು ನಿಮ್ಮೊಂದಿಗೆ ಮಾತನಾಡಲು ಸಿಕ್ಕರೆ ನನಗೆ ತುಂಬಾ ಸಂತೋಷವಾಗುತ್ತದೆ ಮತ್ತು ನಮ್ಮವರಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಇದ್ದಾನೆ ಎಂದು ಅನಿಸುತ್ತದೆ ಎಂದೇ. ಆಗ ಅವರೂ ಕೂಡ ನನ್ನೊಂದಿಗೆ ಮಾತನಾಡುತ್ತಿದ್ದರು. ಮಾತನಾಡುತ್ತಾ ನಾನು ಏನೋ ನಿಮ್ಮ ಹೆಂಡತಿ ಕಾಣಿಸುವುದಿಲ್ಲ, ಇತ್ತೀಚೆಗೆ ಹೊಲಕ್ಕೆ ಬರುವುದಿಲ್ಲ ಎಂದು ಕೇಳಿದೆ. ಆಗ ಅವರು ಅವಳು ತವರು ಮನೆಗೆ ಹೋಗಿದ್ದಾಳೆ, ಅವಳು ಗರ್ಭಿಣಿಯಾಗಿದ್ದಾಳೆ, ಅವಳಿಗೆ ತಿಂಗಳು ತುಂಬಿವೆ, ಅದಕ್ಕೆ ತವರು ಮನೆಗೆ ಹೋಗಿದ್ದಾಳೆ ಎಂದರು. ಹಾಗಾದರೆ ಈಗ ನೀವು ಒಬ್ಬರೇ ಇದ್ದೀರಾ, ಹಾಗಾದರೆ ಊಟವನ್ನು ಯಾರು ತರುತ್ತಾರೆ ಎಂದು ಕೇಳಿದೆ. ನನ್ನ ತಾಯಿ ಇದ್ದಾಳಲ್ಲ, ಅವಳು ನನಗೆ ರೊಟ್ಟಿ ತಂದು ಕೊಡುತ್ತಾಳೆ ಎಂದರು. ಆಗ ನನಗೆ ತುಂಬಾ ಸಮಾಧಾನವಾಯಿತು. ಅವರು ಮನೆಯವರು ಇಲ್ಲದ ಮೇಲೆ ಒಂಟಿಯಾಗಿ ಇರಬೇಕಾಗುತ್ತದೆ. ಪ್ರತಿದಿನ ಸಂಜೆ ನಾನು ಇಲ್ಲೇ ಇರುತ್ತೇನೆ, ಏನು ಮಾಡುವುದು, ಮನೆಯವರು ಇಲ್ಲದ ಕಾರಣ ನಿಮ್ಮದೇನು ನಡೆಯುತ್ತಿದೆ ಎಂದು ಕೇಳಿದರು. ಆದರೆ ಅವರ ಮಾತುಗಳು ನನಗೆ ಚೆನ್ನಾಗಿ ಅರ್ಥವಾದವು. ನಾನು ಮಾತ್ರ ನಾಚಿಕೊಂಡೆ. ಏನೇ ಇರಲಿ, ನೀವು ತುಂಬಾ ಒಳ್ಳೆಯವರು ಮತ್ತು ತುಂಬಾ ಸುಂದರವಾಗಿಯೂ ಕಾಣುತ್ತೀರಿ. ನಿಮ್ಮನ್ನು ನೋಡಿದರೆ ನನಗೆ ತುಂಬಾ ಆಸೆಯಾಗುತ್ತದೆ, ಆದರೆ ಏನು ಮಾಡುವುದು ಎಂದರು. ನಾನು ಏಕೆ ಸಾಹೇಬರೇ, ಮನಸ್ಸಿನಲ್ಲಿರುವುದನ್ನು ಮುಕ್ತವಾಗಿ ಹೇಳಿ, ನಾನು ಎಲ್ಲಿ ಬೇಡವೆಂದೆ ಎಂದು ಕೇಳಿದೆ. ಆಗ ಅವರು ನನಗೆ ನಿಮ್ಮೊಂದಿಗೆ ಇರಬೇಕೆಂದು ತುಂಬಾ ಆಸೆ ಇತ್ತು, ಆದರೆ ಏನು ಮಾಡುವುದು, ನಿಮ್ಮ ಇಷ್ಟವಿಲ್ಲದಿದ್ದರೆ ನಾನೂ ಏನನ್ನು ಹೇಳಲು ಸಾಧ್ಯವಿಲ್ಲ ಎಂದರು. ನಾನು ಸಾಹೇಬ್ರೇ, ನಾನು ಎಲ್ಲಿ ಬೇಡವೆಂದೆ, ನೀವು ನನಗೆ ತುಂಬಾ ಪ್ರೀತಿ ತೋರಿಸುತ್ತೀರಿ, ಪ್ರತಿದಿನ ತುತ್ತಿನಿಂದ ತುತ್ತು ತೆಗೆದು ನನಗೆ ತಿನ್ನಿಸುತ್ತೀರಿ, ಮನೆಯವರಿಗಿಂತ ನೀವೇ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀರಿ, ನಮ್ಮವರು ಮಾತ್ರ ನನ್ನನ್ನು ಪ್ರೀತಿಯಿಂದ ಹತ್ತಿರಕ್ಕೆ ತೆಗೆದುಕೊಳ್ಳುವುದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಹಣೆ ಬರಹದಲ್ಲಿ ನಿರಾಸೆ ಇದೆ ಮತ್ತು ನನ್ನ ಮನಸ್ಸು ಕೂಡ ಶಾಂತವಾಗುವುದಿಲ್ಲ. ಈಗ ನಿಮ್ಮ ಆಸೆ ಇದ್ದರೆ ನಾನು ತಕ್ಷಣ ತಯಾರಾಗಿದ್ದೇನೆ ಎಂದು ನಾನು ಅವರಿಗೆ ಹೇಳಿದೆ. ಆಮೇಲೆ ಏನಾಯಿತು, ಅವರಿಗೂ ಅದೇ ಬೇಕಿತ್ತು. ಅದಕ್ಕಾಗಿಯೇ ಅವರ ಕಿವಿಗಳು ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದವು. ಆಗ ಅವರು ಹಾಗಾದರೆ ನಾನು ಈಗಲೇ ಶುರು ಮಾಡಲೇ ಎಂದರು. ನಾನು ನಿಲ್ಲಿಸಿ, ಮೊದಲು ಯಾರಾದರೂ ಇದ್ದಾರೆ ಎಂದು ನೋಡುತ್ತೇನೆ ಎಂದು ಹೇಳಿ ಅವರು ಇದ್ದ ಆ ಶೆಡ್ನಿಂದ, ಗುಡಿಸಲಿನಿಂದ ಹೊರಗೆ ಬಂದೆ. ಇಲ್ಲಿ ಅಲ್ಲಿ ನೋಡಿದೆ, ಯಾರೂ ಕಾಣಿಸಲಿಲ್ಲ. ಆದರೆ ನಾನು ಒಳಗೆ ಬಂದು ಆಶ್ಚರ್ಯಚಕಿತಳಾದೆ. ಅವರು ಈಗಾಗಲೇ ತಯಾರಾಗಿ ಕುಳಿತಿದ್ದರು. ಬರೀ ಶಾಲು ಹೊದ್ದುಕೊಂಡು ಶರ್ಟ್ ತೆಗೆದು ಪಕ್ಕಕ್ಕೆ ಇಟ್ಟಿದ್ದರು. ಅವರ ಸ್ನಾಯುಗಳನ್ನು ಮತ್ತು ಪ್ರತಿದಿನ ಹೊಲದಲ್ಲಿ ಕೆಲಸ ಮಾಡಿ ಗಟ್ಟಿಯಾಗಿದ್ದ ದೇಹವನ್ನು ನಾನು ನೋಡುತ್ತಿದ್ದೆ. ಅವರಲ್ಲಿ ತುಂಬಾ ವಿಭಿನ್ನ ಬದಲಾವಣೆಯನ್ನು ನಾನು ಗಮನಿಸಿದೆ. ನಾನು ಹೋದ ತಕ್ಷಣ ಅವರು ಬಾಗಿಲನ್ನು ಒಳಗಿನಿಂದ ಹಾಕಿಕೊಂಡರು. ಈಗ ನಮ್ಮನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನಾನು ಒಮ್ಮೆ ಶುರು ಮಾಡಿದರೆ ನನಗೆ ಮನಸ್ಸಿಗೆ ಬಂದಷ್ಟು ಆನಂದ ಸಿಗಬೇಕು, ಅದು ನನ್ನ ಆಸೆ ಎಂದರು. ನಾನು ಹೌದೇ, ಅಷ್ಟೊಂದು ವಿಶೇಷವಾಗಿದ್ದೀರಾ ಎಂದೆ. ನನ್ನಲ್ಲಿರುವ ವಿಶೇಷತೆಯನ್ನು ಇನ್ನು ನೋಡಿದ್ದೀರಾ? ಎಲ್ಲಿ? ನಿಧಾನವಾಗಿ ನೋಡಿ, ನಿಮಗೆ ಹೇಗೆ ಸಂತೋಷ ಕೊಡುತ್ತೇನೆ, ನನ್ನ ಹೊರತು ನೀವು ಬೇರೆಯವರ ಬಗ್ಗೆ ಯೋಚಿಸುವುದೇ ಇಲ್ಲ ಎಂದರು. ಅವರು ನನ್ನ ಹತ್ತಿರ ಬಂದು ನನ್ನನ್ನು ಹಿಡಿದುಕೊಂಡರು. ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ಆಗುವ ಸಂತೋಷವನ್ನು ಅನುಭವಿಸುತ್ತಿದ್ದೆ. ಕಳೆದ ಎಷ್ಟು ತಿಂಗಳುಗಳಿಂದ ನಾನು ಒಂಟಿಯಾಗಿದ್ದೆ. ಮನಸ್ಸಿಗೆ ತೃಪ್ತಿಯಾಗುವಷ್ಟು ಆನಂದ ಸಿಗುತ್ತಿರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಬೇಸರದಿಂದ ಮತ್ತು ಯೋಚನೆಯಲ್ಲಿ ಮುಳುಗಿರುತ್ತಿದ್ದೆ. ಆದರೆ ಈಗ ನನಗೆ ಅರ್ಥವಾಗಿತ್ತು, ಸ್ವಂತ ಸಂತೋಷಕ್ಕಾಗಿ ಸ್ವಂತ ಯೋಚನೆಗಳನ್ನು ಬದಲಾಯಿಸಿಕೊಳ್ಳುವುದು ಅಗತ್ಯ ಎಂದು. ತುಂಬಾ ವಿಭಿನ್ನ ಮತ್ತು ಅಮಲೇರಿಸುವ ಸ್ಪರ್ಶವದು. ಇಷ್ಟು ದಿನ ಪ್ರೀತಿಯಿಂದ ಯಾರೂ ನನಗೆ ಕೊಟ್ಟಿರಲಿಲ್ಲ. ನಾನು ಮಾತ್ರ ನನ್ನನ್ನು ಮರೆತು ಅವರಿಗೆ ನನ್ನನ್ನು ಅರ್ಪಿಸಿಕೊಂಡೆ. ಇವತ್ತಿನಿಂದ ನಾನು ನಿನ್ನನ್ನು ನನ್ನ ರಾಣಿಯನ್ನಾಗಿ ಮಾಡುತ್ತೇನೆ. ನನ್ನ ಮನೆಯವಳು ಈಗ ಇಲ್ಲಿಲ್ಲ, ಆದರೆ ಆ ಜಾಗವನ್ನು ಯಾರಾದರೂ ತುಂಬಬೇಕಲ್ಲವೇ ಎಂದರು. ನಾನು ಹೌದು, ನೀವು ಚಿಂತೆ ಮಾ ಮಾಡಬೇಡಿ, ನಾಲ್ಕೈದು ತಿಂಗಳು ನಿಮಗೆ ಮನೆಯವರ ಚಿಂತೆ ಸ್ವಲ್ಪವೂ ಆಗುವುದಿಲ್ಲ ಮತ್ತು ನಿಮಗೆ ಮನೆಯವರ ನೆನಪಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದೇ. ಅವರು ನನಗೆ ಇದೇ ಬೇಕಿತ್ತು ಎಂದರು. ನಿಧಾನವಾಗಿ ನನಗೆ ಸಂತೋಷ ನೀಡಲು ಪ್ರಾರಂಭಿಸಿದರು. ಈ ಕ್ಷಣಗಳು ಜೀವನದಲ್ಲಿ ಮತ್ತೆ ಬರುತ್ತವೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಕ್ಷಣವನ್ನು ಈಗಲೇ ಅನುಭವಿಸಬೇಕು ಎನಿಸುತ್ತಿತ್ತು. ಅವರು ನನಗೆ ಪೂರ್ಣ ಬೆಂಬಲ ನೀಡುತ್ತಿದ್ದಾಗ ನಾನು ಸಹ ಮೈಮರೆತು ಅವರಿಗೆ ಮನಸ್ಸು ಇಚ್ಛೆ ಆನಂದ ನೀಡುತ್ತಿದ್ದೆ. ನಾವು ಆ ಶೆಡ್ನಲ್ಲಿದ್ದೆವು. ಮಧ್ಯಾಹ್ನದ ಸಮಯವಾಗಿದ್ದರಿಂದ ಇಲ್ಲಿ ಹೆಚ್ಚಾಗಿ ಕುರಿ ದನಗಳನ್ನು ಮೇಯಿಸುವವರು ಬರುತ್ತಿದ್ದರು. ಆದರೆ ಅವರ ಜಮೀನಿನಲ್ಲಿ ಕಾಲಿಡುವ ಧೈರ್ಯ ಯಾರಿಗೂ ಇರಲಿಲ್ಲ. ಆದ್ದರಿಂದ ಯಾರು ಬರುತ್ತಾರೋ ಮತ್ತು ಯಾರು ನೋಡುತ್ತಾರೋ ಎಂಬ ಭಯವಿರಲಿಲ್ಲ ಮತ್ತು ಮುಕ್ತವಾಗಿ ಅವರು ನನಗೆ ಸಂತೋಷ ನೀಡಲು ಸಿದ್ಧರಾದರು. ಈಗ ನಿಜವಾದ ಸಂತೋಷ ಏನೆಂದು ನನಗೆ ತಿಳಿಯಿತು. ಮನುಷ್ಯನಿಗೆ ಯಾರಾದರೂ ಒಬ್ಬರ ಬಗ್ಗೆ ಆಕರ್ಷಣೆ ಇದ್ದರೆ ಮತ್ತು ಆ ವ್ಯಕ್ತಿ ಸಿಕ್ಕರೆ ಎಷ್ಟು ಮನಸ್ಸಾರೆ ಆ ವ್ಯಕ್ತಿಯನ್ನು ಸಂತೋಷವಾಗಿಡಬಹುದು ಎಂದು ನನಗೆ ಈಗ ಅರ್ಥವಾಯಿತು. ಕಳೆದ ಕೆಲವು ದಿನಗಳಿಂದ ಅವರು ನನ್ನನ್ನು ನೋಡಿಕೊಂಡ ರೀತಿಯಿಂದಲೇ ನನ್ನ ಮನಸ್ಸು ಅವರತ್ತ ವಾಲುತ್ತಿತ್ತು. ನಾನು ಸಂಪೂರ್ಣವಾಗಿ ಅವರ ಅವಳಾಗಲು ಸಿದ್ಧಳಾಗಿದ್ದೆ. ನನ್ನ ಮನಸ್ಸು ಸಂಪೂರ್ಣವಾಗಿ ಅವರಿಗಾಗಿ ಹಾತೊರೆಯುತ್ತಿತ್ತು. ಇದು ಮಾತ್ರ ಖಚಿತವಾಗಿತ್ತು. ನಿಮ್ಮ ಶಾಂತ ಸ್ವಭಾವವನ್ನು ನಾನು ನೋಡಿದ್ದೆ, ಆದರೆ ಇಂದು ನಿಮ್ಮಲ್ಲಿನ ಯುವ ವ್ಯಕ್ತಿಯನ್ನು ನೋಡುತ್ತಿದ್ದೇನೆ ಎಂದೆ. ಆ ದಿನ ಪೂರ್ತಿ ನಾನು ದಣಿದು ಸುಸ್ತಾಗಿದ್ದೆ. ನಂತರ ನಾನು ಶಾಂತಳಾದೆ. ಆಮೇಲೆ ನನ್ನ ಹೊಲದ ಕೆಲಸಕ್ಕೆ ಹೋದೆ. ಅವರು ತಮ್ಮ ಕೆಲಸಕ್ಕೆ ಹೋದರು. ಆದರೆ ಅಲ್ಲಿಂದ ಮುಂದೆ ಪ್ರತಿದಿನ ಅವರು ನನಗೆ ಪ್ರೀತಿಯ ಸಂತೋಷ ನೀಡುತ್ತಿದ್ದರು. ಅವರು ಆನಂದಿಸುವ ರೀತಿ ಬಹಳ ವಿಭಿನ್ನವಾಗಿತ್ತು. ಅವರನ್ನು ಭೇಟಿಯಾಗಲು ನನ್ನ ಜೀವ ಹಂಬಲಿಸುತ್ತಿತ್ತು. ಕತೆ ಹೇಗಿದೆ ಎಂದು ತಿಳಿಸಿ. ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮತ್ತು Subscribe ಮಾಡಲು ಮರೆಯಬೇಡಿ. ಧನ್ಯವಾದಗಳು.